ಆದರೆ ಸ್ವರಗಳಾಯಿತು 13. ಈಗ ವ್ಯಂಜನಗಳನ್ನು ನೋಡೋಣ. ಏನು ವ್ಯಂಜನ ಅಂತಂದರೆ, ವ್ಯಂಜನಗಳು ಅಂತಂದರೆ ಏನು? ಇವುಗಳಿಗೆ ಇನ್ನೊಂದು ಹೆಸರೇ ವ್ಯಂಜನಾಕ್ಷರಗಳು ಅಂತಲೂ ಕರಿತೀವಿ. ನೋಡ್ರಿ, ವ್ಯಂಜನಗಳ ಸ್ವರಗಳನ್ನು ಏನಂತ ಕರಿತೀವಿ? ಸ್ವರಗಳಿಗೆ ಸ್ವರಾಕ್ಷರಗಳು ಅಂತ ಕರೆದ್ರೆ ವ್ಯಂಜನಗಳಿಗೆ ವ್ಯಂಜನಾಕ್ಷರಗಳಂತೇಳಿನೇ ಕರಿತೀವಿ. ಹಾಗಾದರೆ ಏನು ವ್ಯಂಜನಗಳು ಅಂತಂದರೆ ಏನು? ವ್ಯಂಜನಗಳು ಅಂತಂದರೆ ನೋಡ್ರಿ, ಸ್ವರಗಳ ಸಹಾಯದಿಂದ ಮಾತ್ರ ಪೂರ್ಣವಾಗಿ ಉಚ್ಚರಿಸಲ್ಪಡುವ ಅರ್ಧ ಅಕ್ಷರಗಳಿಗೆ. ನೋಡ್ರಿ ಎಷ್ಟು ಚೆನ್ನಾಗಿದೆ. ವ್ಯಂಜನಗಳು ಯಾವಾಗಲೂ ಪೂರ್ಣ ಅಕ್ಷರಗಳಲ್ಲ, ಅರ್ಧ ಅಕ್ಷರಗಳು. ಯಾವಾಗ ಈ ಅರ್ಧ ಅಕ್ಷರಗಳಿಗೆ ಸ್ವರಗಳು ಸೇರಿದರೆ ಮಾತ್ರ ಪೂರ್ಣ ಅಕ್ಷರಗಳಾಗ್ತವೆ. ಹಾಗಾಗಿ ಸ್ವರಗಳ ಸಹಾಯದಿಂದ ಮಾತ್ರ ಈ ಅಕ್ಷರಗಳು ಉಚ್ಚರಿಸಲ್ಪಡುತ್ತವೆ, ಪೂರ್ಣವಾಗಿ ಉಚ್ಚರಿಸಲ್ಪಡುತ್ತವೆ. ಅವುಗಳನ್ನು ಏನಂತ ಕರಿತೀವಿ? ವ್ಯಂಜನಾಕ್ಷರಗಳು ಅಥವಾ ವ್ಯಂಜನಗಳು ಅಂಥೇಳಿ ಕರಿತೀವಿ. ಹಾಗಾದರೆ ಕನ್ನಡದಲ್ಲಿ ಎಷ್ಟು ವ್ಯಂಜನಗಳಿವೆ ಅಂತ ಕೇಳಿದರೆ ನಮ್ಮಲ್ಲಿ ಒಟ್ಟು 34 ಅಕ್ಷರಗಳು ವ್ಯಂಜನಾಕ್ಷರಗಳಾಗಿವೆ. ಇವುಗಳನ್ನು ಕನ್ನಡದ ವ್ಯಂಜನಗಳು. ಅರ್ಧ ಅಕ್ಷರಗಳು ಅಂತ ಹೇಳಿ ನಾನು ಕರೆದೆ. ಅರ್ಧ ಅಕ್ಷರಗಳು ಅಂತಂದರೆ ಹೇಗಿರುತ್ತೆ ನೋಡ್ರಿ, ಕ ಅಂತಕ್ಕಂಥದ್ದು ನೋಡ್ರಿ ಯಾವ ರೀತಿಯಾಗಿ ಇದನ್ನು ಬರೆದಿದ್ದೀವಲ್ಲ, ಕ ಅಂತಕ್ಕಂಥ ಅಕ್ಷರ ಇದೆಯಲ್ಲ, ಇದು ನೋಡ್ರಿ ಅರ್ಧ ಇದೆ. ಖ ಅಂತೀವಿ ನಾವು, ಕ ಅನ್ನಂಗಿಲ್ಲ, ಖ ಅಂಥೇಳಿ ಕರಿತೀವಿ. ಕ, ಖ, ಗ, ಘ, ङ, ಚ, ಚ, ಜ, ಜ, ಞ, ಟ, ಠ, ಡ, ಢ, ಣ, ತ, ಥ, ದ, ಧ, ಣ, ಪ, ಪ, ಭ, ಭ, ಮ, ಯ, ರ, ಲ, ವ, ಶ, ಸ, ಸ, ಹ, ಳ. ಈ ರೀತಿಯಾಗಿ ಈ ಅಕ್ಷರಗಳನ್ನು ಅರ್ಧ ಭಾಗ ಮಾತ್ರ ನಾವಿಲ್ಲಿ ವ್ಯಂಜನಗಳಂತೇಳಿ ಕರಿತೀವಿ, ಅರ್ಧವಾಗಿ ಉಚ್ಚಾರ ಮಾಡ್ತೀವಿ. ಇವು ಕದಿಂದ ಳವರೆಗೆ ಸುಮಾರು ಎಷ್ಟದಾವ್ರಿ? 34 ವ್ಯಂಜನಾಕ್ಷರಗಳದಾವ. ನೋಡ್ರಿ, ವ್ಯಂಜನಗಳು ಅಂತಂದರೆ ಇವು ಅರ್ಧ ಅಕ್ಷರಗಳು. ಇವುಗಳನ್ನು ಯಾವಾಗ ಪೂರ್ಣ ಉಚ್ಚಾರ ಮಾಡಲಾಕತಿ ಅಂತಂದರೆ ಸ್ವರಗಳ ಸಹಾಯದಿಂದ ಮಾತ್ರ ಪೂರ್ಣವಾಗಿ ಉಚ್ಚಾರ ಮಾಡೋಕೆ ಬರ್ತೈತಿ ಅನ್ನೋದನ್ನು ನಾವಿಲ್ಲಿ ಅರ್ಥ ಮಾಡ್ಕೋಬೇಕು. ಹಾಗಾದರೆ ಈ ವ್ಯಂಜನಗಳಲ್ಲಿ ಮತ್ತೆ ಏನಾದರೂ ಪ್ರಕಾರಗಳನ್ನು ನಾವು ನೋಡ್ಬೋದಾ? ನೋಡ್ಬೋದು ವಿದ್ಯಾರ್ಥಿಗಳೇ. ಯಾವ ರೀತಿಯಾಗಿ ಅಂತಂದರೆ, ವ್ಯಂಜನದಲ್ಲಿ ಹೇಗೆ ಸ್ವರಗಳಲ್ಲಿ ಪ್ರಕಾರಗಳನ್ನು ಕಂಡಿವೆಯಲ್ಲ, ಅದೇ ರೀತಿಯಾಗಿ ಈ ವ್ಯಂಜನಗಳಲ್ಲಿಯೂ ಕೂಡ ನಾವು ಏನು ಮಾಡ್ಬೋದು? ಪ್ರಕಾರಗಳನ್ನು ಕಾಣ್ಬೋದು. ನೋಡ್ರಿ, ವ್ಯಂಜನಗಳಲ್ಲಿ ಎಷ್ಟು ಪ್ರಕಾರಗಳಿವೆ ಅಂತೇಳಿ ನೋಡೋದಾದರೆ ನಮ್ಮಲ್ಲಿ ಎರಡು ಪ್ರಕಾರಗಳಿವೆ. ಎಷ್ಟು ಪ್ರಕಾರಗಳಿವೆ? ಎರಡು ಪ್ರಕಾರಗಳಿವೆ. ಯಾವ ಎರಡು ಪ್ರಕಾರಗಳು ಅಂತಂದರೆ, ಒಂದು ವರ್ಗೀಯ ವ್ಯಂಜನ, ಇನ್ನೊಂದು ಅವರ್ಗೀಯ ವ್ಯಂಜನ. ಅಂತಂದರೆ ವ್ಯಂಜನದಲ್ಲಿ ಎರಡು ಪ್ರಕಾರ, ಒಂದು ವರ್ಗೀಯ ವ್ಯಂಜನಾಕ್ಷರಗಳನ್ನು ಹೊಂದಿದೆ, ಇನ್ನೊಂದು ಅವರ್ಗೀಯ ವ್ಯಂಜನಾಕ್ಷರಗಳನ್ನು ಹೊಂದಿದೆ. ಹಾಗಾದರೆ ವರ್ಗೀಯ ವ್ಯಂಜನಾಕ್ಷರಗಳೆಷ್ಟು?
ವರ್ಗೀಯ ವ್ಯಂಜನಾಕ್ಷರಗಳು ಎಷ್ಟು ವಿದ್ಯಾರ್ಥಿಗಳೇ? 25 ವರ್ಗೀಯ ವ್ಯಂಜನಾಕ್ಷರಗಳಿವೆ. ಒಟ್ಟು 34 ವ್ಯಂಜನಾಕ್ಷರಗಳಲ್ಲಿ, 34 ವ್ಯಂಜನಾಕ್ಷರಗಳಲ್ಲಿ ವರ್ಗೀಯ ವ್ಯಂಜನಗಳು 25 ಮತ್ತು ಅವರ್ಗೀಯ ವ್ಯಂಜನಗಳು 9. ವರ್ಗೀಯ ವ್ಯಂಜನಗಳು 25, ಅವರ್ಗೀಯ ವ್ಯಂಜನಗಳು 9. ಒಟ್ಟು ವ್ಯಂಜನಾಕ್ಷರಗಳು ಎಷ್ಟಾಗ್ತವ? 34 ವ್ಯಂಜನಾಕ್ಷರಗಳು ಕನ್ನಡದಲ್ಲಿವೆ. ಹಾಗಾದರೆ ಯಾಕೆ ನಾವು ಇವುಗಳಿಗೆ ವರ್ಗೀಯ ವ್ಯಂಜನ ಅಂತ ಕರೆದ್ವಿ, ಯಾಕೆ ನಾವು ಇವುಗಳಿಗೆ ಅವರ್ಗೀಯ ವ್ಯಂಜನಾಕ್ಷರಗಳಂತ ಕರಿತೀವಿ? ಹಾಗಾದರೆ ಯಾಕೆ ನೋಡ್ರಿ ಇಲ್ಲಿ, ಕದಿಂದ ಮವರೆಗೆ ಇರ್ತಕ್ಕಂತಹ ಅಕ್ಷರಗಳನ್ನು ನಾವು ಏನಂತ ಕರಿತೀವಿ? ವರ್ಗೀಯ ವ್ಯಂಜನ ಅಂತೇಳಿ ಕರಿತೀವಿ. ಕದಿಂದ ಮವರೆಗೆ ಇರುವಂತಹ ಅಕ್ಷರಗಳನ್ನು ವರ್ಗೀಯ ವ್ಯಂಜನಾಕ್ಷರಗಳು ಅಂಥೇಳಿ ಕರಿತೀವಿ. ಯಾಕೆ ಅಂತಂದರೆ ನೋಡ್ರಿ, ಕ ಕ ಘ ಗ ң ಅಂತಕ್ಕಂಥದ್ದು ಇದೊಂದು ಕ ವರ್ಗವಾಗಿದೆ. ಕ ವರ್ಗ, ಚ ವರ್ಗ, ಕ ವರ್ಗ, ಚ ವರ್ಗ, ಟ ವರ್ಗ, ತ ವರ್ಗ ಮತ್ತು ಪ ವರ್ಗ, ಹೀಗೆ ಅಕ್ಷರಗಳನ್ನು, ವ್ಯಂಜನಾಕ್ಷರಗಳನ್ನು 5 ವರ್ಗಗಳಾಗಿ ನಾವು ಮಾಡಿದ್ದೀವಿ. ಹಾಗಾಗಿ ಇವುಗಳನ್ನು ವರ್ಗದವಾಗಿ ಮಾಡಿರೋದ್ರಿಂದ ಇವುಗಳಿಗೆ ಏನಂತ ಕರಿತೀವಿ? ವರ್ಗೀಯ ವ್ಯಂಜನಾಕ್ಷರಗಳಂತೇಳಿ ಕರಿತೀವಿ. ಕ ವರ್ಗ, ಚ ವರ್ಗ, ಟ ವರ್ಗ, ತ ವರ್ಗ ಮತ್ತು ಪ ವರ್ಗ, ಹೀಗೆ 5 ವರ್ಗಗಳನ್ನಾಗಿ ಮಾಡಿ ಇವುಗಳನ್ನು ಕಲಿತೀವಿ, ನೋಡ್ತೀವಿ. ಇವುಗಳನ್ನು ನಾವೇನಂತ ಕರಿತೀವಿ? ವರ್ಗೀಯ ವ್ಯಂಜನಾಕ್ಷರಗಳು. ಇವು ಎಷ್ಟು ಅದಾವಪ್ಪ ಅಂತ ಕೇಳಿದರೆ ವರ್ಗೀಯ ವ್ಯಂಜನಗಳು 25 ವರ್ಗೀಯ ವ್ಯಂಜನಗಳಿವೆ. ಹಾಗಾದರೆ ಅವರ್ಗೀಯ ವ್ಯಂಜನಗಳು ಎಷ್ಟದಾವ? 9 ಅವರ್ಗೀಯ ವ್ಯಂಜನಗಳದಾವ. ಯಾವ್ಯಾವವು? ಯ, ರ, ಲ, ವ, ಶ, ಸ, ಸ, ಹ, ಳ, ಈ ರೀತಿ 9 ಅವರ್ಗೀಯ ವ್ಯಂಜನಗಳದಾವ. ಯಾಕೆ ಇವುಗಳನ್ನು ಅವರ್ಗೀಯ ಅಂತಂದರೆ ಇಲ್ಲಿ ಈ ರೀತಿಯಾಗಿ ವರ್ಗಗಳನ್ನಾಗಿ ಈ ಅಕ್ಷರಗಳನ್ನು ನಾವು ಓದಂಗಿಲ್ಲ, ವರ್ಗಗಳನ್ನಾಗಿ ಈ ಅಕ್ಷರಗಳನ್ನು ನಾವೇನು ಮಾಡೋಕ್ಕೆ ಬರಂಗಿಲ್ಲ, ನೋಡಂಗಿಲ್ಲ. ಹಾಗಾಗಿ ಇವುಗಳನ್ನು ಏನು ಮಾಡ್ತೀವಿ? ಅವರ್ಗೀಯ ವ್ಯಂಜನಾಕ್ಷರಗಳು ಅಂಥೇಳಿ ಕರಿತೀವಿ. ಎಷ್ಟದಾವ? ಟೋಟಲಾಗಿ 9 ಅವರ್ಗೀಯ ವ್ಯಂಜನಗಳದಾವ. 25 ವರ್ಗೀಯ ವ್ಯಂಜನ, ಟೋಟಲು 34, ಒಟ್ಟು 34 ನಮ್ಮಲ್ಲಿ ವ್ಯಂಜನಾಕ್ಷರಗಳದಾವ ಅನ್ನೋದನ್ನು ನಾವಿಲ್ಲಿ ನೋಡ್ತೀವಿ. ಹಾಗಾದರೆ ಮುಂದಿನ ಸ್ಲೈಡ್ನಲ್ಲಿ ಏನಿದೆ ಏನಂತಂದರೆ, ಈ ವರ್ಗೀಯ ವ್ಯಂಜನಗಳಿದೆಯಲ್ಲ ವಿದ್ಯಾರ್ಥಿಗಳೇ, ಮತ್ತು ವರ್ಗೀಯ ವ್ಯಂಜನಗಳಲ್ಲಿಯೇ ಮತ್ತೆ ಪ್ರಕಾರಗಳು ಬರ್ತಾವೆ ನಮಗೆ. ನೋಡ್ರಿ, ವರ್ಗೀಯ ವ್ಯಂಜನಗಳನ್ನೇ ಮತ್ತು ನಾವು ಏನು ಮಾಡ್ತೀವಿ? 3 ಪ್ರಕಾರಗಳಾಗಿ ವಿಂಗಡಣೆಯನ್ನು ಮಾಡ್ತೀವಿ. ವರ್ಗೀಯ ವ್ಯಂಜನಗಳನ್ನು ಏನು ಮಾಡ್ತೀವಿ? 3 ಪ್ರಕಾರಗಳಾಗಿ ವಿಂಗಡಣೆ ಮಾಡ್ತೀವಿ. ಅದು ಯಾವ ರೀತಿಯಾಗಿ ನೋಡ್ರಿ, ಉಚ್ಚಾರ ಮಾಡುವ ವಿಧಾನದ ಮೇಲೆ ಈ 3 ಪ್ರಕಾರಗಳು. ಅಂದರೆ ಒಂದು ಅಕ್ಷರವನ್ನು, ವ್ಯಂಜನವನ್ನು ನಾವು ಎಷ್ಟು ಉಸುಲು ತಗೊಂಡು, ಅಂದರೆ ಉಸುಲು ಅಂತಂದರೆ ಉಸಿರನ್ನು ತೆಗೆದುಕೊಂಡು ಉಚ್ಚಾರ ಮಾಡ್ತೀವಲ್ಲ, ಆ ಆಧಾರಗಳ ಮೇಲೆ ಇವುಗಳನ್ನು ನಾವೇನು ಮಾಡ್ತೀವಿ, ಪ್ರಕಾರಗಳಾಗಿ ವಿಂಗಡಣೆ ಮಾಡ್ತೀವಿ. ಹಾಗಾದರೆ ಯಾವುವು ಮೂರು ಪ್ರಕಾರಗಳು ಅಂತ ಕೇಳಿದರೆ, ಒಂದು ಅಲ್ಪ ಪ್ರಾಣಾಕ್ಷರಗಳು, ಇನ್ನೊಂದು ಮಹಾಪ್ರಾಣಾಕ್ಷರಗಳು, ಇನ್ನೊಂದು ಅನುನಾಸಿಕ ಅಕ್ಷರಗಳು. ಅಲ್ಪ ಪ್ರಾಣಾಕ್ಷರಗಳು, ಮಹಾಪ್ರಾಣಾಕ್ಷರಗಳು, ಇನ್ನೊಂದು ಅನುನಾಸಿಕಗಳು. ನೋಡ್ರಿ, ಹೆಸರಿನಲ್ಲೇ ಇದೆ ಅಲ್ಪ ಪ್ರಾಣಾಕ್ಷರ. ಪ್ರಾಣ ಅಂತಂದ್ರೇ ಉಸಿರು, ಅಲ್ಪ ಪ್ಲಸ್ ಪ್ರಾಣ ಅಲ್ಪ ಪ್ರಾಣಾಕ್ಷರ ಅಂತೇಳಿ ಬರುತ್ತೆ. ಅಲ್ಪ ಪ್ರಾಣಾಕ್ಷರಗಳು ಅಂತಂದರೆ ಕಡಿಮೆ ಉಸಿರಿನ ಸಹಾಯದಿಂದ ಉಚ್ಚಾರ ಮಾಡ್ತೀವಿ ಇವುಗಳನ್ನು. ಯಾವುವು ಕಡಿಮೆ ಉಸಿರಿನ ಸಹಾಯದಿಂದ ಯಾವುಗಳನ್ನು ಉಚ್ಚಾರ ಮಾಡ್ತೀವಿ ಅಂತಕ್ಕಂಥದ್ದನ್ನು ಅಲ್ಪ ಪ್ರಾಣಾಕ್ಷರಗಳು ಹೇಳ್ತವೆ. ಹಾಗಾದರೆ ಎಷ್ಟು ಯಾವುವು ಅಂತಂದರೆ ಪ್ರತಿ ವರ್ಗದ ಒಂದನೇ ಸಾಲಿನಲ್ಲಿರುವ, ಪ್ರತಿ ವರ್ಗದ ಒಂದನೇ ಸಾಲಿನಲ್ಲಿರ್ತಕ್ಕಂತಹ ಕ ಚ ಟ ತ ಪ. ಒಂದನೇ ಸಾಲಿನಲ್ಲಿ ನಿಮಗೆ ಹೇಳಿದೆ ವ್ಯಂಜನ, ವರ್ಗೀಯ ವ್ಯಂಜನದಲ್ಲಿ ಕ ವರ್ಗ, ಚ ವರ್ಗ, ಟ ವರ್ಗ, ತ ವರ್ಗ, ಪ ವರ್ಗ ಅಂತ ಹೇಳಿದ್ದೆ. ಐದು ವರ್ಗಗಳದಾವಲ್ಲ, ಆ ಐದು ವರ್ಗಗಳ ಮೊದಲ ಸಾಲಿನಲ್ಲಿರ್ತಕ್ಕಂತಹ ಕ ಚ ಟ ತ ಪ ಮತ್ತು ಮೂರನೇ ಸಾಲಿನಲ್ಲಿರ್ತಕ್ಕಂಥ, ಎರಡನೇ ಸಾಲಲ್ಲ, ಮೂರನೇ ಸಾಲಿನಲ್ಲಿರ್ತಕ್ಕಂಥ ಗ ಜ ಡ ದ ಬ ಅಕ್ಷರಗಳನ್ನು ನೋಡ್ರಿ. ವರ್ಗೀಯ ವ್ಯಂಜನದಲ್ಲಿ ಮೊದಲ ಸಾಲಿನಲ್ಲಿರ್ತಕ್ಕಂಥದ್ದು ಮತ್ತು ಮೂರನೇ ಸಾಲಿನಲ್ಲಿರ್ತಕ್ಕಂಥ ಅಕ್ಷರಗಳನ್ನು ಏನಂತ ಕರಿತೀವಿ? ಅಲ್ಪ ಪ್ರಾಣಾಕ್ಷರಗಳು. ಕಡಿಮೆ ಉಸಿರಿನ ಸಹಾಯದಿಂದ ಈ ಅಕ್ಷರಗಳನ್ನು ಉಚ್ಚಾರ ಮಾಡ್ತೀವಿ. ಇವುಗಳನ್ನು ಹೆಚ್ಚಿನ ಉಸಿರಿನಿಂದ ಎಳೆಯಂಗಿಲ್ಲ, ಕಡಿಮೆ ಉಸಿರಿನೊಳಗೆ, ಕಡಿಮೆ ಚಿಟಿಕಿ ಹೊಡೆಯೋದ್ರೊಳಗೆ ಏನು ಮಾಡ್ತೀವಿ, ಇವುಗಳನ್ನು ಉಚ್ಚಾರ ಮಾಡ್ತೀವಿ. ಕ ಚ ಟ ತ ಪ ಈ ರೀತಿಯಾಗಿ ಇವುಗಳನ್ನು ಉಚ್ಚಾರ ಮಾಡಿದ್ವಿ ಅಂತಂದರೆ ಇವುಗಳನ್ನು ಅಲ್ಪ ಪ್ರಾಣಾಕ್ಷರಗಳು ಅಂತೇಳಿ ಕರಿತೀವಿ. ಹಾಗಾದರೆ ಒಟ್ಟು ಎಷ್ಟು ಅಲ್ಪ ಪ್ರಾಣಾಕ್ಷರಗಳಿವೆ ಅಂತ ಕೇಳಿದರೆ ಒಟ್ಟು 10 ಅಲ್ಪ ಪ್ರಾಣಾಕ್ಷರಗಳಿವೆ. 10 ಅಲ್ಪ ಪ್ರಾಣಾಕ್ಷರಗಳಿವೆ ಅಂತಕ್ಕಂಥದ್ದನ್ನು ನಾವಿಲ್ಲಿ ನೋಡ್ಬೋದು. ಇವುಗಳನ್ನು ಏನು ಮಾಡ್ತೀವಿ, ಕಡಿಮೆ ಉಸಿರಿನಿಂದ ಉಚ್ಚಾರ ಮಾಡ್ತೀವಿ. ಹಾಗಾದರೆ ಎರಡನೇದು ಯಾವುದಪ್ಪ ಅಂತಂದರೆ ಮಹಾಪ್ರಾಣಾಕ್ಷರಗಳು. ನೋಡ್ರಿ, ಮಹಾಪ್ರಾಣಾಕ್ಷರಗಳು. ಮಹಾಪ್ರಾಣಾಕ್ಷರಗಳು ಹೇಗಿರ್ತಾವ? ಹೆಚ್ಚು ಉಸಿರಿನಿಂದ ಉಚ್ಚರಿಸಲ್ಪಡುವ ಅಕ್ಷರಗಳನ್ನು ಅತಿ ಹೆಚ್ಚು ದೀರ್ಘವಾಗಿ ಎಳೆದು ಇವುಗಳನ್ನು ಉಚ್ಚಾರ ಮಾಡಿದ್ವಿ ಅಂತಂದರೆ ನೋಡ್ರಿ, ಪ್ರತಿಯೊಂದು ವರ್ಗದ ಎರಡನೇ ಸಾಲಿನಲ್ಲಿರ್ತಕ್ಕಂಥ ಖ ಚ ಟ ತ ಫ ಮತ್ತು ಮೂರನೇ ಸಾಲಿನಲ್ಲಿರುವ ಗ ಜ ಡ ಧ ಬ ಅಕ್ಷರಗಳನ್ನು ಮಹಾಪ್ರಾಣಾಕ್ಷರಗಳು ಅಂಥೇಳಿ ಕರಿತೀವಿ. ನೋಡ್ರಿ, ಒಂದನೇ ಸಾಲಿನಲ್ಲಿರ್ತಕ್ಕಂಥ ಕಚಟ ತಪಗಳು ಮತ್ತು ಮೂರನೇ ಸಾಲಿನಲ್ಲಿರ್ತಕ್ಕಂತಹ ಗ ಜ ಡ ದ ಭಗಳನ್ನು ನಾವೇನಂತ ಕರಿತೀವಿ? ಮಹಾಪ್ರಾಣಾಕ್ಷರಗಳು ಅಂತೇಳಿ ಕರಿತೀವಿ. ನೋಡ್ರಿ, ಈಗ ಚದಿಂದ ಛತ್ರಿ ಉದಾಹರಣೆ ನೋಡ್ರಿ. ಇದ ಛದಿಂದ ನಾವು ಮಹಾಪ್ರಾಣಾಕ್ಷರ ಪದವನ್ನು ರೆಡಿ ಮಾಡ್ಬೋದು, ಛತ್ರಿ ಅಂಥೇಳಿ. ಈ ರೀತಿಯಾಗಿ ಇನ್ನು ತದಿಂದ ಫದಿಂದ ಫಲ, ಫಲ, ಈ ರೀತಿಯಾದಂಥ ಮಹಾಪ್ರಾಣಾಕ್ಷರಗಳಿಂದ ಏನಾಗ್ತಾವ ಪದಗಳ ಉತ್ಪತ್ತಿ ಆಗ್ತಾ ಹೋಗುತ್ತೆ ಅಂತಕ್ಕಂಥದ್ದನ್ನು ನಾವು ನೋಡ್ಬೋದು. ಒಟ್ಟು ಎಷ್ಟು ಮಹಾಪ್ರಾಣಾಕ್ಷರಗಳಿವೆ? ಒಟ್ಟು 10 ಮಹಾಪ್ರಾಣಾಕ್ಷರಗಳು. ಅಲ್ಪ ಪ್ರಾಣಾಕ್ಷರಗಳು ಕೂಡ 10, ಮಹಾಪ್ರಾಣಾಕ್ಷರಗಳು ಕೂಡ 10. ಇವು 10, ಇವು 10, ಟೋಟಲ್ ಎಷ್ಟಾಯಿತು? 20 ಆಯಿತು ಇಲ್ಲಿ, ಆಯಿತಾ? 20 ಅಲ್ಪ ಆಯಿತು. ಇನ್ನು ಇನ್ನೊಂದು ಯಾವುದು ವಿಂಗಡಣೆ ಅಂತಂದರೆ ಒಂದು ಅನುನಾಸಿಕ ಅಕ್ಷರಗಳು. ಅನುನಾಸಿಕ ಅಂತಂದರೆ ನಾಸಿಕ ಅಂತಂದರೆ ಮೂಗು. ಅನುನಾಸಿಕ ಅಕ್ಷರಗಳು ಅಂದರೆ ಅಕ್ಷರಗಳನ್ನು ಮೂಗಿನ ಸಹಾಯದಿಂದ ಉಚ್ಚರಿಸಲ್ಪಡುತ್ತವೆ. ಮೂಗಿನ ಸಹಾಯದಿಂದ ಉಚ್ಚರಿಸಲ್ಪಡ್ತಕ್ಕಂಥ ಅಕ್ಷರಗಳನ್ನು ನಾವೇನಂತ ಕರಿತೀವಿ? ಅನುನಾಸಿಕಾಕ್ಷರಗಳು ಅಂತೇಳಿ ಕರಿತೀವಿ. ಹಾಗಾದರೆ ಯಾವವು? ಪ್ರತಿ ವರ್ಗದ 5ನೇ ಸಾಲಿನಲ್ಲಿರ್ತಕ್ಕಂಥ ಞ, ಞ, ನ, ನ, ಮ ಅಕ್ಷರಗಳನ್ನು, ಞ, ಞ, ನ, ಮ, ನ, ಮ ಎಂಬ ಅಕ್ಷರಗಳನ್ನು 5ನೇ ಸಾಲಿನ ಅಕ್ಷರಗಳನ್ನು ಏನಂತ ಕರಿತೀವಿ? ಅನುನಾಸಿಕ ಅಕ್ಷರಗಳು. ಒಟ್ಟು ಕನ್ನಡದ ವ್ಯಂಜನಗಳಲ್ಲಿ, ವರ್ಗೀಯ ವ್ಯಂಜನಗಳಲ್ಲಿ 5 ಏನದಾವ? ಅನುನಾಸಿಕ ಅಕ್ಷರಗಳದಾವ ಅನ್ನೋದನ್ನು ನಾವು ತಿಳ್ಕೊಂಡಿದ್ವಿ. ಹಾಗಾದರೆ ಈ ಮೂರು ವರ್ಗಗಳಲ್ಲಿ ಏನಾಗುತ್ತೆ? ಟೋಟಲಾಗಿ 25, 25 ಏನಾಗ್ತಾವೆ ನಮಗೆ ವರ್ಗೀಯ ವ್ಯಂಜನಗಳು. ಇವು 5, ಇದೈದು, ಟೋಟಲ್ 25 ಏನದಾವ ನಮ್ಮಲ್ಲಿ ವರ್ಗೀಯ ವ್ಯಂಜನಗಳದಾವ. ಹಾಗಾದರೆ ನೆಕ್ಸ್ಟ್ ಸ್ಲೈಡ್ನಲ್ಲಿ ಅವರ್ಗೀಯ ವ್ಯಂಜನ ಅಂತಂದರೆ ನೋಡೋಣ. ಅವರ್ಗೀಯ ವ್ಯಂಜನಗಳು ಎಷ್ಟದಾವ ವಿದ್ಯಾರ್ಥಿಗಳೇ? ಅವರ್ಗೀಯ ವ್ಯಂಜನಗಳು ಎಷ್ಟದಾವಪ್ಪ ಅಂತಂದರೆ 9 ಅವರ್ಗೀಯ ವ್ಯಂಜನಗಳದಾವ. ಹಾಗಾದರೆ ಏನು ವರ್ಗೀಯ ವ್ಯಂಜನ, ಅವರ್ಗೀಯ ವ್ಯಂಜನ ಅಂತಂದರೆ ವರ್ಗದಲ್ಲಿ ಜೋಡಿಸಲ್ಪಡದ ಅಕ್ಷರಗಳಿಗೆ ವರ್ಗವಾಗಿ ನಾವು ಈ ಅಕ್ಷರಗಳನ್ನು ವರ್ಗವಾಗಿ ಮಾಡಕ್ಕೆ ಬಂದಿಲ್ಲ, ಮಾಡಂಗಿಲ್ಲ. ಹಾಗಾಗಿ ಇವುಗಳನ್ನು ಏನಂತ ಕರಿತೀವಿ? ಅವರ್ಗೀಯ ವ್ಯಂಜನಗಳು ಅಂಥೇಳಿ ಕರಿತೀವಿ. ಹೇಗೆ ವರ್ಗೀಯ ವ್ಯಂಜನದಲ್ಲಿ ಕ ವರ್ಗ, ಚ ವರ್ಗ, ಟ ವರ್ಗ, ತ ವರ್ಗ, ಪ ವರ್ಗ ಅಂತೇಳಿ ಕರೆದಿವೋ ಅದೇ ರೀತಿ ಇಲ್ಲಿ ಯ ವರ್ಗ, ರ ವರ್ಗ ಅಂಥೇಳಿ ಕರೆಯಕ್ಕೆ ಬರಂಗಿಲ್ಲ. ಇವುಗಳನ್ನು ವರ್ಗವಾಗಿ ಮಾಡಿಲ್ಲ. ಹಾಗಾಗಿ ಇವುಗಳನ್ನು ವರ್ಗದಲ್ಲಿ ಜೋಡಿಸಲ್ಪಡದ ಅಕ್ಷರಗಳು, ಇವುಗಳನ್ನು ಅವರ್ಗೀಯ ವ್ಯಂಜನಗಳು ಅಂಥೇಳಿ ಕರಿತೀವಿ. ಇದು ಅವರ್ಗೀಯ ವ್ಯಂಜನಗಳು. ಇಷ್ಟು ವ್ಯಂಜನದಲ್ಲಿ 2 ಪ್ರಕಾರಗಳಾಯಿತು. ಒಂದು ವರ್ಗೀಯ ವ್ಯಂಜನ 25 ಅಕ್ಷರಗಳು, ಇನ್ನು ಅವರ್ಗೀಯ ವ್ಯಂಜನ 9 ಅಕ್ಷರಗಳು. ಟೋಟಲ್ ಒಟ್ಟು ವ್ಯಂಜನಗಳು ಎಷ್ಟಪ್ಪ ಅಂತಂದರೆ ನಮ್ಮಲ್ಲಿ ಕನ್ನಡದಲ್ಲಿ 34 ಅದಾವ ಅನ್ನೋದನ್ನು ನೋಡ್ಕೋಬೋದು. ಇನ್ನು ಅಕ್ಷರ ವರ್ಣಮಾಲೆಯಲ್ಲಿ ಮೂರನೇ ಪ್ರಕಾರ ಆಗಿರ್ತಕ್ಕಂಥದ್ದು ಯಾವುದಪ್ಪ ಅಂತಂದರೆ ಯೋಗವಾಹಗಳು. ಯೋಗವಾಹಗಳು ಅಂತಂದರೆ ಒಂದು ಅಕ್ಷರದ ಸಂಬಂಧದೊಂದಿಗೆ, ಒಂದು ಅಕ್ಷರದ ಸಂಬಂಧದೊಂದಿಗೆ ಮಾತ್ರ ಉಚ್ಚರಿಸಲ್ಪಡುವ ಅಕ್ಷರಗಳು. ಅಂದರೆ ಈ ಯೋಗವಾಹಗಳು ಹೇಗಿರುತ್ತೆ ಅಂತಂದರೆ ಒಂದು ಅಕ್ಷರ ಇದ್ದರೆ ಮಾತ್ರ ಆ ಪದ ಕರೆಕ್ಟಾಗಿ ಉಚ್ಚಾರಣೆ ಮಾಡೋಕ್ಕೆ ಸಾಧ್ಯ ಆಗೋದು ಅಥವಾ ಆ ಪದಕ್ಕೆ ಅರ್ಥ ಬರುತ್ತೆ. ಆ ಅಂಥವುಗಳನ್ನು ಏನಂತ ಕರಿತೀವಿ? ಯೋಗವಾಹಗಳು ಅಂತೇಳಿ ಕರಿತೀವಿ. ಯಾವವು ಅಂತಂದರೆ ಎರಡದಾವ, ಒಂದು ಅನುಸ್ವಾರ, ಇನ್ನೊಂದು ವಿಸರ್ಗ ಅಂಥೇಳಿ. ಅನುಸ್ವಾರ ಮತ್ತು ವಿಸರ್ಗಗಳು ಎರಡದಾವ. ನೋಡ್ರಿ, ಈ ಅಕ್ಷರಗಳು ಹೇಗೆ ಅಂತಂದರೆ ಅನುಸ್ವಾರ ಇಲ್ಲ ಅಂತಂದರೆ, ಆ ಅನುಸ್ವಾರ ಇಲ್ಲ ಅಂತಂದರೆ ಆ ಪದಕ್ಕೆ ಅರ್ಥನೇ ಬರಲ್ಲ, ಬೇರೆ ಪದ ಅರ್ಥನೇ ಕೊಟ್ಬಿಡುತ್ತೆ. ಅದೇ ರೀತಿ ವಿಸರ್ಗಗಳನ್ನು ನಾವು ಬಳಸಲಿಲ್ಲ ಅಂತಂದರೆ ಆ ಪದಕ್ಕೆ ಅರ್ಥನೇ ಸಿಗಂಗಿಲ್ಲ. ಇಂತಹವುಗಳನ್ನು ಏನಂತ ಕರಿತೀವಿ? ಯೋಗವಾಹಗಳು. ಹಾಗಾದರೆ ಅನುಸ್ವಾರಕ್ಕೆ ಹೇಗೆ ನನಗೆ ಅರ್ಥ ಆಗಲಿಲ್ಲ ಅಂತಂದರೆ ನೋಡ್ರಿ, ಒಂದು ಅಕ್ಷರದ ಸಂಬಂಧ. ಫಾರ್ ಎಕ್ಸಾಂಪಲ್, ಈಗ ಅಂಗಿ ಅಂತಕ್ಕಂಥ ಪದ ಇದೆ. ಇಲ್ಲಿ ಅಂಗಿ ಅಂತಕ್ಕಂಥ ಪದ ಇದೆ, ಅರ್ಥ ಮಾಡ್ಕೊಡ್ರಿ. ಅಂಗಿ ಅಂದರೆ ನಾವು ನೋಡ್ರಿ ಇಲ್ಲಿ ಅನುಸ್ವಾರವನ್ನು ಬಳಸಿದ್ದೀವಿ. ಇಲ್ಲಿ ಈ ಅನುಸ್ವಾರ ಇದ್ದಿದ್ದಿಲ್ಲ ಅಂತಂದರೆ ಇದೇನಾಗ್ತಿತ್ತು? ಅಗಿ ಅಂತ ಆಗ್ತಿತ್ತು, ಅಂಗಿ ಅರ್ಥನೇ ಬರ್ತಿದ್ದಿಲ್ಲ. ಈ ರೀತಿಯಾಗಿ ಅನುಸ್ವಾರ ಇದೆ ಅಂತೇಳಿ ಇದಕ್ಕೆ ಏನಾಗುತ್ತೆ? ಇದಕ್ಕೆ ಅಂಗಿಯ ಅರ್ಥ ಬರುತ್ತೆ, ಗೊತ್ತಾಯ್ತಾ? ಅದೇ ರೀತಿ ವಿಸರ್ಗ ಅಂತ ನೋಡ್ರಿ, ದುಃಖ ಅಂತಕ್ಕಂಥ ಪದ ಇದೆ, ದುಃಖ ಅಂತಕ್ಕಂಥ ಪದ ಇದೆ, ವಿಸರ್ಗವನ್ನು ಹಾಕಿದ್ದೀವಿ. ಈ ದುಃಖ ಅಂತಕ್ಕಂಥ ಪದವನ್ನು, ಆ ದುಃಖದ ಸನ್ನಿವೇಶದಲ್ಲಿ ಹೇಳಬೇಕಾದಂಥ ಪದವನ್ನು ನಾವು ಏನಾದರೂ ವಿಸರ್ಗವನ್ನು ಬಳಸದಿದ್ದರೆ ಅದು ಏನಾಗತ್ತೆ ಅಂತಂದರೆ ದುಃಖ ಆಗತ್ತೆ. ನೋಡ್ರಿ, ದುಃಖ ಆಗುತ್ತೆ. ಇದಕ್ಕೆ ಯಾವುದೇ ರೀತಿಯಾದಂಥ ಅರ್ಥವಿಲ್ಲ, ಇದು ದುಃಖ. ಈ ರೀತಿಯಾಗಿ ಒಂದು ಅಕ್ಷರದ ಸಂಬಂಧದೊಂದಿಗೆ ಏನಾಗುತ್ತೆ ಮಾತ್ರ ಉಚ್ಚಾರ ಮಾಡೋಕ್ಕೆ ಬರುತ್ತೆ. ಇಂಥವುಗಳನ್ನು ಏನಂತ ಕರಿತೀವಿ ಅಂತಂದರೆ ಯೋಗವಾಹಗಳು ಅಂಥೇಳಿ ಕರಿತೀವಿ. ಹಾಗಾದರೆ ವಿದ್ಯಾರ್ಥಿಗಳೇ, ಮುಂದಿನ ಸ್ಲೈಡ್ನಲ್ಲಿ ನಾವು ಏನು ನೋಡೋಣ ಅಂತಂದರೆ ಗುಣಿತಾಕ್ಷರಗಳ ಬಗ್ಗೆ ಚರ್ಚಿಸೋಣ. ನೋಡ್ರಿ, ಮೊದಲು ನಾನು ವರ್ಣಗಳನ್ನು ನೋಡಿದ್ವಿ. 49 ವರ್ಣಗಳಲ್ಲಿ ವಿದ್ಯಾರ್ಥಿಗಳೇ 13 ಸ್ವರಗಳನ್ನು ನೋಡಿದ್ವಿ ಮತ್ತು 13 ಸ್ವರಗಳನ್ನು ನೋಡಿದ್ವಿ. ಮತ್ತು ಆ 13 ಸ್ವರಗಳಲ್ಲಿ ಏನು ಮಾಡಿದ್ವಿ? ದೀರ್ಘ ಸ್ವರಗಳು ಮತ್ತು ಹ್ರಸ್ವ ಸ್ವರಗಳನ್ನು ನೋಡಿದ್ವಿ. ಪ್ಲುತ ಸ್ವರಗಳನ್ನು 3 ಪ್ರಕಾರಗಳಾಗಿ ವಿಂಗಡಣೆ ಮಾಡಿಕೊಂಡ್ವಿ. ಅದೇ ರೀತಿ ವ್ಯಂಜನಗಳನ್ನು ನೋಡಿದ್ವಿ. ಒಟ್ಟು 34 ವ್ಯಂಜನಗಳನ್ನು ನೋಡಿದ್ವಿ ವಿದ್ಯಾರ್ಥಿಗಳೇ. ಈ 34 ವ್ಯಂಜನಗಳಲ್ಲಿ 25 ವರ್ಗೀಯ ವ್ಯಂಜನಗಳನ್ನು ನೋಡಿದ್ವಿ, 9 ಅವರ್ಗೀಯ ವ್ಯಂಜನಗಳನ್ನು ನೋಡಿದ್ವಿ. ಅದೇ ರೀತಿ ಮೂರನೇ ಪ್ರಕಾರವಾಗಿರ್ತಕ್ಕಂಥ ವರ್ಣಗಳಲ್ಲಿ ಯೋಗವಾಹಗಳನ್ನು ನೋಡಿದ್ವಿ. ಯೋಗವಾಹಗಳಲ್ಲಿ 2 ಪ್ರಕಾರವನ್ನು ನೋಡಿದ್ವಿ, ಒಂದು ವಿಸರ್ಗ ಮತ್ತು ಅನುಸ್ವಾರ. ಇಷ್ಟು 49 ಅಕ್ಷರಗಳು ನಮ್ಮ ಕನ್ನಡ ವರ್ಣಮಾಲೆಯಲ್ಲಿ ಪ್ರಸ್ತುತವಾಗಿ ನಾವು ದಿನನಿತ್ಯ ಬಳಸ್ತಾ ಇದ್ದೀವಿ. ಇವು ನಮ್ಮ ಕನ್ನಡದ ವರ್ಣ. ಇವುಗಳನ್ನು ಇಟ್ಟುಕೊಂಡೆ ನಾವೇನು ಮಾಡ್ತೀವಿ, ಡೈಲಿ ಮಾತನಾಡೋದು, ಕನ್ನಡವನ್ನು ಬರೆಯೋದು, ಈ ರೀತಿಯಾದಂಥ ಕಾರ್ಯಗಳನ್ನು ನಿರ್ವಹಿಸ್ತಾ ಹೋಗ್ತೀವಿ. ಹಾಗಾದರೆ ಇನ್ನು ಮುಂದಿನ ಪರಿಕಲ್ಪನೆ ಯಾವುದು, ಕಾನ್ಸೆಪ್ಟ್ ಯಾವುದಪ್ಪ ಅಂತಂದರೆ ಗುಣಿತಾಕ್ಷರಗಳು ಅಂತೇಳಿ. ಗುಣಿತಾಕ್ಷರಗಳು ಅಂತಂದರೆ ಏನು ನೋಡ್ರಿ, ಗುಣಿತಾಕ್ಷರಗಳು ಅಂತಂದರೆ ಈಗ ಒಂದು ವ್ಯಂಜನಕ್ಕೆ ಒಂದು ವ್ಯಂಜನ ಅಕ್ಷರ ಇರುತ್ತೆ. ಆ ವ್ಯಂಜನ ಅಕ್ಷರಕ್ಕೆ ಒಂದು ಸ್ವರ ಬಂದು ಏನಾದರೂ ಸೇರ್ಕೋತಂದರೆ ಒಂದು ಬೇರೆ ವರ್ಡ್, ಅದಕ್ಕೆ ಒಂದು ಏನಾಗುತ್ತೆ, ಅಕ್ಷರದ ಸ್ವರೂಪ ಬರುತ್ತೆ. ಅಂಥವುಗಳನ್ನು ನೋಡ್ರಿ, ಒಂದು ಪೂರ್ಣಾಕ್ಷರಕ್ಕೆ ಏನಂತ ಕರಿತೀವಿ, ಗುಣಿತಾಕ್ಷರ ಅಂತಂದರೆ ಒಂದು ವ್ಯಂಜನಕ್ಕೆ ಒಂದು ಸ್ವರಾಕ್ಷರ ಸೇರಿ ಆಗುವ ಅಕ್ಷರಗಳು. ಒಂದು ವ್ಯಂಜನಕ್ಕೆ ಇನ್ನೊಂದು ಸ್ವರಾಕ್ಷರ ಬಂದು ಸೇರಿ ಆಗುವಂತಹ ಅಕ್ಷರಕ್ಕೆ ಗುಣಿತಾಕ್ಷರ ಅಂಥೇಳಿ ಕರಿತೀವಿ. ಹಾಗಾದರೆ ಪ್ರತಿಯೊಂದು ವ್ಯಂಜನಕ್ಕೆ ಎಲ್ಲ 13 ಸ್ವರಗಳು ಸೇರ್ತವೆ. ನೋಡ್ರಿ, 13 ಸ್ವರಗಳು ಪ್ರತಿಯೊಂದು ವ್ಯಂಜನಕ್ಕೆ ಸೇರಿ ಏನಾಗುತ್ತೆ, ಪ್ರತಿಯೊಂದು ಗುಣಿತಾಕ್ಷರ ಸಿದ್ಧ ಆಗ್ತಾ ಹೋಗುತ್ತೆ. ಅದರದ್ದೇ ಆದಂಥ ಒಂದು ಗುಣಿತಾಕ್ಷರ. ಉದಾಹರಣೆಗೆ ನೋಡ್ರಿ, ಇಲ್ಲಿ ಕ ಅಂತಕ್ಕಂಥದ್ದು ಅರ್ಧ ಅಕ್ಷರ. ಇದು ಅರ್ಧ ಅಕ್ಷರ ಅಂದರೆ ವ್ಯಂಜನ ಅಕ್ಷರಗಳು ಅರ್ಧ ಇರ್ತಾವ ಅಂತ ಹೇಳಿದೆ ನಾನು. ಕ ಅಂತಕ್ಕಂಥದ್ದು ಅರ್ಧ ಅಕ್ಷರ, ಅದಕ್ಕೆ ಒಂದು ಸ್ವರ ಬಂದು ಸೇರ್ಕೊತ್ತು, ಅ ಅಂತಕ್ಕಂಥ ಸ್ವರ ಸೇರ್ಕೊತು. ಹಾಗಾಗಿ ಇದು ಏನಾಯಿತು ನಮಗೆ, ಕ ಅಂತಕ್ಕಂಥದ್ದು ಪೂರ್ಣವಾದಂಥ ಒಂದು ಪೂರ್ಣ ಅಕ್ಷರ ಆಯಿತು. ಹೌದಿಲ್ರಿ? ಕ ಅಂತಕ್ಕಂಥ ಅರ್ಧ ಅಕ್ಷರಕ್ಕೆ ಅ ಅಂತಕ್ಕಂಥ ವ್ಯಂಜನ ಸೇರಿ ಕ ಅಂತಕ್ಕಂಥದ್ದು ಒಂದು ಪೂರ್ಣ ಅಕ್ಷರವಾಯಿತು. ಇಲ್ಲಿ ನೋಡ್ರಿ, ಕ ಅಂತಕ್ಕಂಥದ್ದು ಅದೇ ಅರ್ಧ ವ್ಯಂಜನವೇ ಇದೆ, ಅದರೊಂದಿಗೆ ಊ ಅಂತಕ್ಕಂಥದ್ದು ಸ್ವರ ಸೇರಿದೆ, ದೊಡ್ಡ ಊ ಅಂತಕ್ಕಂಥದ್ದು ಸ್ವರ ಸೇರಿದೆ. ಆಗ ನಮಗೆ ಕೂ ಅಂತಕ್ಕಂಥ ಒಂದು ಪೂರ್ಣ ಅಕ್ಷರವಾಗಿತ್ತು. ಫಾರ್ ಎಕ್ಸಾಂಪಲ್, ಈಗ ನಾವು ಕೋಗಿಲೆ ಬರಿಬೇಕಾಗಿತ್ತು ಅಂತಂದರೆ, ಅಥವಾ ಅಕ್ಕ ಅಂತೇಳಿ ಬರಿಬೇಕಾಗಿತ್ತು ಅಂತ ತಿಳ್ಕೊಳ್ರಿ. ಅಕ್ಕ ಅಂತ ಬರಿಬೇಕಾಗಿದೆ ಅಂತಂದರೆ ನೋಡ್ರಿ, ಅ ಬಿಡ್ರಿ, ಇದು ಇಲ್ಲಿ ಕ ಆಗಿದೆ. ಕ ಫಸ್ಟು ಕವನ್ನು ಇದಕ್ಕೆ ಕ ಅಂತಕ್ಕಂಥದ್ದು, ಇನ್ನೊಂದು ಕ ಅಂತಕ್ಕಂಥದ್ದು ಪ್ಲಸ್ ಅ ಅಂತಕ್ಕಂಥದ್ದು ವರ್ಡ್ಗಳು ಸೇರಿದರೆ ಇದು ನಮಗೇನಾಗುತ್ತೆ, ಕ ಆಗಿ ಸಿದ್ಧಗೊಳ್ಳುತ್ತೆ. ಈ ರೀತಿಯಾಗಿ ಏನಾಗುತ್ತೆ, ನಮಗೆ ಗುಣಿತಾಕ್ಷರಗಳು ಬರ್ತಾವ, ಸಿಗ್ತಾವ. ಅಂದರೆ ಒಂದು ಪೂರ್ಣ ಅಕ್ಷರ ಗುಣಿತಾಕ್ಷರವಾಗುತ್ತೆ. ಹಾಗಾದರೆ ಇದೇ ರೀತಿಯಾದಂಥ ವರ್ಡ್ಗಳು ಮತ್ತು ಬೇರೆ ಬೇರೆ ಇರ್ತಾವೆ. ನೀವು ಗ ಇರುತ್ತೆ, ಗ ಅಂತಕ್ಕಂಥದ್ದಿದೆ, ಗಕ್ಕೆ ಅ ಸೇರಿಸಿದರೆ ಏನಾಗುತ್ತೆ, ಗ ಅಂತಕ್ಕಂಥ ಪೂರ್ಣ ಅಕ್ಷರ ಆಗುತ್ತೆ. ಈಗ ಫ ಇದೆ, ಫ ಇದೆ, ಇದಕ್ಕೆ ಆ ಸೇರಿಸಿದ್ರಿ ಅಂತಂದರೆ ಇದೇನಾಗುತ್ತೆ, ಫ ಆಗುತ್ತೆ. ಇದು ಪೂರ್ಣಾಕ್ಷರ. ಇದು ಪೂರ್ಣಾಕ್ಷರ ಅಲ್ಲ, ಇದು ಅರ್ಧ ಅಕ್ಷರ. ಹಾಗಾದರೆ ಬ ಇದೆ, ಭ ಅಂತಕ್ಕಂಥದ್ದಿದೆ, ಇದಕ್ಕೆ ಪ್ಲಸ್ ಇ ಸೇರಿಸಿದ್ರಿ ಅಂತಂದರೆ ಸ್ವರ, ಇದು ಈ ಸ್ವರವನ್ನು ಸೇರಿಸಿದ್ರಿ ಅಂದರೆ ಇದೇನಾಗುತ್ತೆ, ಬಿ ಆಗುತ್ತೆ. ಈ ರೀತಿಯಾಗಿ ಅಕ್ಷರಗಳಿಗೆ, ಅರ್ಧ ವ್ಯಂಜನ ಅಕ್ಷರಗಳಿಗೆ ಸ್ವರಾಕ್ಷರಗಳನ್ನು ಸೇರಿಸಿ ಒಂದು ಪೂರ್ಣಾಕ್ಷರ ಸಿದ್ಧಗೊಳಿಸಿದ್ದೀವಿ ಅಂತಂದರೆ ಅದನ್ನು ಏನಂತ ಕರಿತೀವಿ, ಗುಣಿತಾಕ್ಷರ ಅಂಥೇಳಿ ನಾವು ಕರಿತೀವಿ. ಹಾಗಾದರೆ ಈ ಗುಣಿತಾಕ್ಷರದಲ್ಲಿ ಇನ್ನೊಂದು ಬರುತ್ತೆ ಸಂಯುಕ್ತಾಕ್ಷರಗಳು. ನೋಡ್ರಿ, ಸಂಯುಕ್ತಾಕ್ಷರಗಳು ಬರುತ್ತೆ. ಸಂಯುಕ್ತಾಕ್ಷರಗಳು ಅಂತಂದರೆ ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ವ್ಯಂಜನಗಳಿಗೆ ಒಂದು ಸ್ವರ ಸೇರಿ ಆಗುತ್ತೆ. ನೋಡ್ರಿ, ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ಅಕ್ಷರಗಳಿಗೆ ಒಂದು ಸ್ವರ ಸೇರಿ ಏನಾದರೂ ಒಂದು ಪೂರ್ಣಾಕ್ಷರ ಆಯ್ತಂದರೆ ಅದನ್ನು ಏನಂತ ಕರಿತೀವಿ? ಗುಣಿತಾಕ್ಷರಗಳು ಅಂಥೇಳಿ ಕರಿತೀವಿ. ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ವ್ಯಂಜನಾಕ್ಷರಗಳಿಗೆ ಒಂದು ಸ್ವರಾಕ್ಷರ ಸೇರಿ ಒಂದು ಪೂರ್ಣಾಕ್ಷರ ಸಿದ್ಧಗೊಂಡಿದ್ರೆ ಅದನ್ನು ನಾವು ಏನಂತ ಕರಿತೀವಿ? ಗುಣಿತಾಕ್ಷರಗಳು ಅಂಥೇಳಿ ಕರಿತೀವಿ. ಹಾಗಾದರೆ ಈ ಗುಣಿತಾಕ್ಷರಗಳಿಗೆ ಏನಾದರೂ ಇನ್ನೊಂದು ಹೆಸರಿದೆಯಾ ಅಂತ ಕೇಳಿದರೆ ಹೌದು, ಇದಕ್ಕೆ ಇನ್ನೊಂದು ಹೆಸರಿದೆ. ಅದನ್ನು ದ್ವಿತ್ವಾಕ್ಷರಗಳು ಅಥವಾ ದ್ವಿತ್ವ ಅಂಥೇಳಿ ಕರಿತೀವಿ. ಇನ್ನೊಂದು ನಾವು ಆಡೋ ಭಾಷೆಯಲ್ಲಿ ಕರಿತೇವಲ್ರಿ ಒತ್ತಾಕ್ಷರಗಳು, ಒತ್ತಾಕ್ಷರಗಳು ಅಂತೇಳಿ ಕರಿತೀವಲ್ಲ, ಅದನ್ನು ಸಂಯುಕ್ತಾಕ್ಷರ. ಸಂಯುಕ್ತ ಅಂತಂದರೆ ಕೂಡೋದು, ಎರಡು ವ್ಯಂಜನಗಳು ಕೂಡಿ ಒಂದು ಸ್ವರದೊಂದಿಗೆ ಎರಡು ವ್ಯಂಜನಗಳ ಕೂಡಿ ಏನಾಗುತ್ತೆ, ಈ ಅಕ್ಷರ ಸಿದ್ಧಗೊಳ್ಳುತ್ತೆ. ಇದನ್ನು ಸಂಯುಕ್ತಾಕ್ಷರ ಅಂಥೇಳಿ ನಾವು ಕರಿತೀವಿ. ಹಾಗಾದರೆ ಈ ಸಂಯುಕ್ತಾಕ್ಷರಗಳಲ್ಲಿ ಏನಾದರೂ ಪ್ರಕಾರಗಳದಾವ ವಿದ್ಯಾರ್ಥಿಗಳೇ ಅಂತ ಕೇಳಿದರೆ ಹೌದು, ಎರಡು ರೀತಿಯ ಪ್ರಕಾರಗಳನ್ನು ನಾವು ಇಲ್ಲಿ ನೋಡ್ತೀವಿ. ಒಂದು ಸಜಾತಿಯ ಸಂಯುಕ್ತಾಕ್ಷರಗಳು, ಇನ್ನೊಂದು ವಿಜಾತಿಯ ಸಂಯುಕ್ತಾಕ್ಷರಗಳು. ನೋಡ್ರಿ, ಸಂಯುಕ್ತಾಕ್ಷರಗಳಲ್ಲಿಯೇ ಸಜಾತಿಯ ಸಂಯುಕ್ತಾಕ್ಷರಗಳು ಮತ್ತು ಇನ್ನೊಂದು ವಿಜಾತೀಯ ಸಂಯುಕ್ತಾಕ್ಷರಗಳು ಅಂಥೇಳಿ ಎರಡು ರೀತಿಯಾದಂಥ ಪ್ರಕಾರಗಳನ್ನು ನಾವಿಲ್ಲಿ ನೋಡ್ತೀವಿ. ಹಾಗಾದರೆ ಸಜಾತಿಯ ಸಂಯುಕ್ತಾಕ್ಷರಗಳು ಅಂತಂದರೆ ಏನು ವಿದ್ಯಾರ್ಥಿಗಳೇ? ಸಜಾತಿಯ ಸಂಯುಕ್ತಾಕ್ಷರಗಳು ಅಂತಂದರೆ ಒಂದೇ ಜಾತಿಯ ಎರಡು ವ್ಯಂಜನಗಳು ಒಂದು ಸ್ವರದ ಜೊತೆ ಸೇರಿ, ನೋಡ್ರಿ, ಒಂದೇ ಜಾತಿಯ ಎರಡು ವ್ಯಂಜನಗಳು ಸೇರಿ ಒಂದು ಸ್ವರದ ಜೊತೆಗೆ ಸೇರಿ ಆಗುವ ಅಕ್ಷರಗಳು. ಅಂದರೆ ಎರಡು ವ್ಯಂಜನಗಳು, ಎರಡು ಅರ್ಧ ವ್ಯಂಜನಗಳು ಸೇರಿ, ಒಂದೇ ಜಾತಿಯ ಎರಡು ಅರ್ಧ ವ್ಯಂಜನಗಳು ಸೇರಿ ಏನಾಗುತ್ತೆ, ಒಂದು ಸ್ವರದ ಜೊತೆಗೆ ಸೇರಿ ಅಕ್ಷರ ಪೂರ್ಣಗೊಳ್ಳುತ್ತೆ. ನೋಡ್ರಿ, ಇಲ್ಲಿ ಕ ಅಂತಕ್ಕಂಥದ್ದು ಒಂದು ಅರ್ಧ ವ್ಯಂಜನ, ಅದೇ ಜಾತಿಗೆ ಸೇರಿದ ಇನ್ನೊಂದು ಕ ಅಂತಕ್ಕಂಥದ್ದು ಇದು ಕೂಡ ಅರ್ಧ ವ್ಯಂಜನ, ಎರಡು ಅರ್ಧ ವ್ಯಂಜನ. ನೋಡ್ರಿ, ಎರಡು ವ್ಯಂಜನಗಳು ಸೇರಿ ಎದರದೊಂದಿಗೆ ಸೇರಿದಾವ? ಸ್ವರದೊಂದಿಗೆ ಸೇರಿದಾಗ. ನೋಡ್ರಿ, ಎರಡು ವ್ಯಂಜನಗಳು ಸ್ವರದೊಂದಿಗೆ ಸೇರಿದಾಗ ಕಿ ಅಂತಕ್ಕಂಥ ಒಂದು ವರ್ಡ್, ಪೂರ್ಣವಾದಂಥ ಒಂದು ಪದ ಅಕ್ಷರ ಉತ್ಪತ್ತಿ ಆಗುತ್ತೆ. ಅದನ್ನು ನಾವು ಏನಂತ ಕರಿತೀವಿ? ಸಜಾತಿಯ ಸಂಯುಕ್ತಾಕ್ಷರಗಳು ಅಂತೇಳಿ ಕರಿತೀವಿ. ಸಜಾತಿಯ ಸಂಯುಕ್ತಾಕ್ಷರಗಳು ಅಂತ ಹೇಳ್ತೀವಿ. ಇಲ್ಲಿ ಕ ಜಾತಿಯ ಎರಡು ವ್ಯಂಜನಗಳಿವೆ ಅಂತಕ್ಕಂಥದ್ದು. ಫಾರ್ ಎಕ್ಸಾಂಪಲ್, ಈಗ ಅದೇ ರೀತಿ ನೋಡ್ರಿ, ಇಲ್ಲಿ ಇದು ಹೆಂಗೆ ಕದದ್ದು, ಇಲ್ಲೇ ನೋಡ್ರಿ ಟ ಇದೆ.
ಟ ಅಂತಕ್ಕಂಥದ್ದು ಇದು ಒಂದು ಪ್ಲಸ್ ಇದೊಂದು ಟ ಇದೆ, ಇದಕ್ಕೆ ಉ ಅಂತಕ್ಕಂಥ ಸ್ವರವನ್ನು ಸೇರಿಸಿದರೆ ಇದು ನಮಗೇನಾಗುತ್ತೆ, ಟು ಅಂತಕ್ಕಂಥ ಒಂದು ಸಿದ್ಧವಾದಂತಹ ಪೂರ್ಣವಾದಂಥ ಅಕ್ಷರವನ್ನು ನೀಡುತ್ತೆ. ಇದು ಟ ಜಾತಿಗೆ ಸೇರಿದ ಎರಡು ವ್ಯಂಜನಗಳು. ಫಾರ್ ಎಕ್ಸಾಂಪಲ್, ಈಗ ನಾವು ನೋಡಿದ್ವಿ ಆಗಲೇ ಅಕ್ಕ ಅಥವಾ ತಮ್ಮ ಅಂಥೇಳಿ ಬರಿಬೇಕಾಗಿದೆ ಅಂತ ತಿಳ್ಕೊಡ್ರಿ ನಮ್ಗೆ. ಇಲ್ಲಿ ನೋಡ್ರಿ, ಮ ಅಂತಕ್ಕಂಥದ್ದು ವರ್ಡ್ ಇದೆ. ಈ ಮ ಅಂತಕ್ಕಂಥ ವರ್ಡಲ್ಲಿ, ಪದದಲ್ಲಿ, ಸಾರಿ ಅಕ್ಷರದಲ್ಲಿ ಮ ಅಂತ ಒಂದು ಅರ್ಧ ವ್ಯಂಜನ ಮ, ಇನ್ನೊಂದು ಮ ಅರ್ಧ ವ್ಯಂಜನ, ಇದಕ್ಕೆ ಅ ಅಂತಕ್ಕಂಥ ಸ್ವರವನ್ನು, ಒಂದು ಸ್ವರವನ್ನು ಸೇರಿಸಿದರೆ ನಮಗೇನಾಗುತ್ತೆ, ಈ ಮ ಆಗುತ್ತೆ. ಈ ರೀತಿಯಾಗಿ ಏನಾಗುತ್ತೆ, ಎರಡು ಅರ್ಧ ವ್ಯಂಜನಗಳು ಸೇರಿ ಏನಾಗುತ್ತೆ, ನಮಗೊಂದು ಸ್ವರದೊಂದಿಗೆ ಸೇರಿ ಒಂದು ಪೂರ್ಣಾಕ್ಷರ ಆಗುತ್ತೆ ಅಂತಕ್ಕಂಥದ್ದನ್ನು ನಾವಿಲ್ಲಿ ನೋಡ್ಬೋದು. ಅದೇ ರೀತಿಯಾಗಿ ಮ ಆಯಿತು. ಇನ್ನು ವಿಜಾತೀಯ ಸಂಯುಕ್ತಾಕ್ಷರಗಳು ಅಂತಂದರೆ ನೋಡ್ರಿ, ಇಲ್ಲಿ ಒಂದೇ ಜಾತಿಗೆ ಸೇರಿದ ಅಕ್ಷರಗಳಿವು, ಅವುಗಳು ಸೇರಿದರೆ ಸಜಾತಿಯ. ಇಲ್ಲಿ ವಿಜಾತಿ ಅಂತಂದರೆ ನೋಡ್ರಿ, ಬೇರೆ ಬೇರೆ ಜಾತಿಯ ಎರಡು ವ್ಯಂಜನಗಳು, ಬೇರೆ ಬೇರೆ ಜಾತಿಯ ಎರಡು ವ್ಯಂಜನಗಳು ಸೇರಿ ಎದರೊಂದಿಗೆ ಸೇರಿ, ಸ್ವರದೊಂದಿಗೆ ಸೇರಿ ಆಗುವ ಅಕ್ಷರಗಳು. ಬೇರೆ ಬೇರೆ ಜಾತಿಯ ಎರಡು ವ್ಯಂಜನಾಕ್ಷರಗಳು ಯಾರೊಂದಿಗೆ ಸೇರಿ, ಸ್ವರದೊಂದಿಗೆ ಸೇರಿ ಆಗತಕ್ಕಂಥ ಅಕ್ಷರಗಳನ್ನು ಏನಂತ ಕರಿತೀವಿ, ವಿಜಾತಿಯ ಅಕ್ಷರಗಳು ಅಂಥೇಳಿ ಕರಿತೀವಿ. ನೋಡ್ರಿ, ಇಲ್ಲಿ ಈ ಕಡೆ ನೋಡಿದ್ದೀವಿ ನಾವು ಸಜಾತಿಯಲ್ಲಿ ಒಂದೇ ಜಾತಿಯ ಎರಡು ಅಕ್ಷರಗಳು ಕದಿಂದ ಕ ಜೊತೆಗೆ ಕನ ಸೇರ್ತಿತ್ತು, ಆಗ ನಮ್ಗೆ ಒಂದೇ ಜಾತಿಯ ಸ್ವರದೊಂದಿಗೆ ಸೇರ್ತಿತ್ತು. ಇಲ್ಲಿ ನೋಡ್ರಿ, ಕದೊಂದಿಗೆ ತ ಅಂತಕ್ಕಂಥದ್ದು, ಕದೊಂದಿಗೆ ಕ ಅಂತಕ್ಕಂಥದ್ದು ಬೇರೆ ವರ್ಗದ ವ್ಯಂಜನ, ತ ಅಂತಕ್ಕಂಥದ್ದು ಬೇರೆ ವರ್ಗದ ವ್ಯಂಜನ. ಹಾಗಾಗಿ ಇದು ಈದೊಂದಿಗೆ ಎಂಬ ಸ್ವರದೊಂದಿಗೆ ಎರಡೂ ಸೇರಿದರೆ ನಮಗೇನಾಗುತ್ತೆ, ತಿ ಅಂತಕ್ಕಂತಹ ಒಂದು ಹೊಸ ಅಕ್ಷರ, ಅಂದರೆ ಒಂದು ಸಿದ್ಧ ಅಕ್ಷರ ಉತ್ಪತ್ತಿ ಆಗುತ್ತೆ. ಅದೇ ರೀತಿ ಇದು ಕ ವರ್ಗ, ಇದು ತ ವರ್ಗದಲ್ಲಿರ್ತಕ್ಕಂಥದ್ದು. ಇಲ್ಲಿ ನೋಡ್ರಿ, ಸ ಅಂತಕ್ಕಂಥದ್ದು ಬೇರೆ ವ್ಯಂಜನ, ವ ಅಂತಕ್ಕಂಥದ್ದು ಬೇರೆ ವ್ಯಂಜನ. ಈ ಸ ಅಂತಕ್ಕಂಥ ವ್ಯಂಜನ ಮತ್ತು ವ ಅಂತಕ್ಕಂಥ ವ್ಯಂಜನ ಎರಡೂ ಅ ಅಂತಕ್ಕಂಥದ್ದು ಸ್ವರದೊಂದಿಗೆ ಸೇರಿದ್ದು ಅಂತಂದರೆ ಏನಾಗುತ್ತೆ, ಸ್ವ ಅಂಥೇಳಿ ಆಗುತ್ತೆ. ನಾವೀಗ ಸ್ವ ಅಂತೇಳಿ ನಾವು ನೋಡ್ರಿ, ಈಗ ಸ್ವರೂಪವನ್ನು ಬರಿಬೇಕಾಗಿತ್ತು, ಸ್ವರೂಪ ಅಂಥೇಳಿ ಬರಿಬೇಕಾಗಿತ್ತು ಅಂತಂದರೆ ಇಲ್ಲಿ ಸ್ವ ಅಂತಕ್ಕಂಥ ಪದ ಬರುತ್ತೆ ನಮಗೆ. ಈ ಸ್ವವನ್ನು ಬಿಡಿಸಿ ಬರೀರಿ ಅಂತಂದರೆ ಸ ಪ್ಲಸ್ ವ ಪ್ಲಸ್ ಅ ಅಂಥೇಳಿ ಬರಿಬೇಕಾಗತ್ತೆ. ಈ ರೀತಿಯಾಗಿ ಬೇರೆ ಬೇರೆ ಜಾತಿಯ ಅಕ್ಷರಗಳು, ವ್ಯಂಜನಗಳು, ಬೇರೆ ಬೇರೆ ಜಾತಿಯ ಅಕ್ಷರಗಳು ಅಂತಂದರೆ ವ್ಯಂಜನ, ಬೇರೆ ಬೇರೆ ವ್ಯಂಜನಗಳು ಒಂದು ಸ್ವರದೊಂದಿಗೆ ಸೇರಿ ಏನಾಗುತ್ತೆ, ವಿಜಾತಿಯ ಸಂಯುಕ್ತಾಕ್ಷರಗಳು ಅಂಥೇಳಿ ನಮಗೆ ಸಿಗುತ್ತಾವ. ಇದು ಏನಾಗುತ್ತೆ ನಮಗೆ ಸಂಯುಕ್ತಾಕ್ಷರಗಳಲ್ಲಿ ಎರಡು ವಿಧಗಳು ಅಂಥೇಳಿ ಗೊತ್ತಾಯ್ತಲ್ಲ. ಒಂದು ಸಜಾತಿಯ ಸಂಯುಕ್ತಾಕ್ಷರಗಳು, ಇನ್ನೊಂದು ವಿಜಾತಿಯ ಸಂಯುಕ್ತಾಕ್ಷರಗಳು. ಸಜಾತಿಯ ಸಂಯುಕ್ತಾಕ್ಷರಗಳು ಅಂತಂದರೆ ಒಂದೇ ಜಾತಿಯ ಎರಡು ವ್ಯಂಜನಗಳು ಯಾರೊಂದಿಗೆ ಸೇರ್ತಾವ, ಸ್ವರದೊಂದಿಗೆ ಸೇರ್ತಾವ. ಸ್ವರದ ಜೊತೆಗೆ ಸೇರಿದರೆ ನಮಗೊಂದು ಸಿದ್ಧ ಪೂರ್ಣಾಕ್ಷರ ಸಿಗ್ತೈತಿ. ಇವುಗಳನ್ನು ಸಜಾತಿಯ ಸಂಯುಕ್ತಾಕ್ಷರಗಳಂತೀವಿ. ಅದೇ ರೀತಿ ವಿಜಾತಿಯ ಸಂಯುಕ್ತಾಕ್ಷರಗಳಂತಂದರೆ ಬೇರೆ ಬೇರೆ ಜಾತಿಯ ಎರಡು ವ್ಯಂಜನಗಳು ಯಾರೊಂದಿಗೆ ಸ್ವರದೊಂದಿಗೆ ಸೇರಿದಾಗ ಏನಾಗುತ್ತೆ, ನಮಗೊಂದು ಸಿದ್ಧ ಪೂರ್ಣವಾದಂಥ ಒಂದು ಅಕ್ಷರ ಸಿಗುತ್ತೆ. ಅದನ್ನು ವಿಜಾತಿಯ ಸಂಯುಕ್ತಾಕ್ಷರ ಅಂತೇಳಿ ಕರಿತೀವಿ ವಿದ್ಯಾರ್ಥಿಗೆ. ಹಾಗಾದರೆ ನೆಕ್ಸ್ಟ್ ಏನಿದೆ ಅಂತಂದರೆ ವರ್ಣಗಳಿಗೆ ಸಂಬಂಧಿಸಲ್ಪಟ್ಟಂತೆ ಏನೇನು ನೋಡಿದ್ವಿ ಇಲ್ಲಿಯವರೆಗೆ ನಾವೀಗ ಅಂತಂದರೆ, ಮೊದಲು ವರ್ಣಗಳನ್ನು ನೋಡಿದ್ವಿ, ಸ್ವರಗಳನ್ನು ನೋಡಿದ್ವಿ, ವ್ಯಂಜನಗಳನ್ನು ನೋಡಿದ್ವಿ, ಅವುಗಳಲ್ಲೇ ಪ್ರಕಾರಗಳನ್ನು ನೋಡ್ತಾ ಬಂದಿದ್ವಿ. ಹಾಗಾದರೆ ಇದು ಸ್ವತಂತ್ರವಾಗಿ ಅಕ್ಷರಗಳಂತಂದರೆ ಸ್ವರ ಅಂತಂದರೆ ಸ್ವತಂತ್ರವಾಗಿ ಉಚ್ಚರಿಸಲ್ಪಡುವ ಅಕ್ಷರಗಳನ್ನು ನಾವು ಏನಂತ ಕರಿತೀವಿ, ಸ್ವರಗಳಂತೀವಿ. ಒಟ್ಟು ಎಷ್ಟದಾವ? 13 ಸ್ವರಗಳನ್ನು ನಾವಿಲ್ಲಿ ನೋಡ್ತೀವಿ. ಹಾಗಾದರೆ ಆ ಸ್ವರಗಳ ಜೊತೆಗೆ ಕೂಡಿಕೊಂಡು ಹೋಗುವ ಅಕ್ಷರಗಳನ್ನು ಏನಂತ ಕರಿತೀವಿ? ಯೋಗವಾಹಗಳು ಅಂತೇಳಿ ಕರಿತೀವಿ. ಎರಡು ಯೋಗವಾಹಗಳನ್ನು ವಿದ್ಯಾರ್ಥಿಗಳೇ ನಾವು ನೋಡಿದ್ವಿ, ಒಂದು ಅನುಸ್ವಾರ ಮತ್ತು ಇನ್ನೊಂದು ವಿಸರ್ಗ ಅಂತೇಳಿ. ಅದೇ ರೀತಿಯಾಗಿ ಸ್ವರಗಳ ಸಹಾಯದಿಂದ ಉಚ್ಚರಿಸಲ್ಪಡುವ ಅಕ್ಷರಗಳನ್ನು ಏನಂತ ಕರೆದ್ವಿ? ವ್ಯಂಜನಗಳಂತೇಳಿ ಕರೆದ್ವಿ. ಅಂದರೆ ವ್ಯಂಜನಗಳು ಸ್ವಂತ ಉಚ್ಚಾರ ಆಗಂಗಿಲ್ಲ, ಇವು ಯಾರ ಸಹಾಯ ಪಡ್ಕೊಳ್ತಾವ? ಸ್ವರಗಳ ಸಹಾಯವನ್ನು ಪಡ್ಕೊಳ್ತಾವ. ಅವುಗಳನ್ನು ಏನಂತ ಕರಿತೀವಿ? ವ್ಯಂಜನಗಳು. ಒಟ್ಟು ಕನ್ನಡದಲ್ಲಿ 34 ವ್ಯಂಜನಗಳದಾವ. ನೆಕ್ಸ್ಟು ಏಕಮಾತ್ರ ಕಾಲದಲ್ಲಿ ಉಚ್ಚರಿಸುವ ಅಕ್ಷರಗಳನ್ನು ಏನಂತ ಕರಿತೀವಿ? ಸ್ವರಾಕ್ಷರಗಳನ್ನು ಹ್ರಸ್ವ ಸ್ವರಗಳು ಅಂತೇಳಿ ಕರಿತೀವಿ. ಒಟ್ಟು ಕನ್ನಡದಲ್ಲಿ 6 ಹ್ರಸ್ವ ಸ್ವರಗಳದಾವ. ಅದೇ ರೀತಿ ಎರಡು ಮಾತ್ರಾ ಕಾಲದಲ್ಲಿ ಉಚ್ಚರಿಸಲ್ಪಡುವ ಸ್ವರಾಕ್ಷರಗಳಿಗೆ ಏನಂತ ಕರಿತೀವಿ? ದೀರ್ಘ ಸ್ವರಗಳು. ಕನ್ನಡದಲ್ಲಿ 7 ದೀರ್ಘ ಸ್ವರಗಳದಾವ ಅನ್ನೋದನ್ನು ನಾವಿಲ್ಲಿ ನೆನಪಿನಲ್ಲಿ ಇಟ್ಕೋಬೇಕು. ಅದೇ ರೀತಿ ಕಡಿಮೆ ಉಸಿರಿನಿಂದ ಉಚ್ಚರಿಸಲ್ಪಡುವ ಅಕ್ಷರಗಳನ್ನು ಏನಂತ ಕರಿತೀವಿ? ಅಲ್ಪ ಪ್ರಾಣಾಕ್ಷರಗಳು ಅಂತೇಳಿ ಕರಿತೀವಿ. ಒಟ್ಟು 10 ಅಲ್ಪ ಪ್ರಾಣಾಕ್ಷರಗಳದಾವ. ಅದೇ ರೀತಿಯಾಗಿ ಹೆಚ್ಚು ಉಸಿರಿನಿಂದ ಉಚ್ಚರಿಸಲ್ಪಡುವ ಅಕ್ಷರಗಳನ್ನು ಏನಂತ ಕರಿತೀವಿ? ಮಹಾಪ್ರಾಣಾಕ್ಷರಗಳು ಅಂತೇಳಿ ಕರಿತೀವಿ. ಕನ್ನಡದಲ್ಲಿ ಒಟ್ಟು 10 ಮಹಾಪ್ರಾಣಾಕ್ಷರಗಳು ಅದಾವ. ನೆಕ್ಸ್ಟು ಮೂಗಿನ ಸಹಾಯದಿಂದ ಅಂದರೆ ನಾಸಿಕದ ಸಹಾಯದಿಂದ ಉಚ್ಚರಿಸಲ್ಪಡುವ ಅಕ್ಷರಗಳನ್ನು ಏನಂತ ಕರಿತೀವಿ? ಅನುನಾಸಿಕಗಳು. ಒಟ್ಟು ಕನ್ನಡದಲ್ಲಿ 5 ಅನುನಾಸಿಕಗಳದಾವ ಅನ್ನೋದನ್ನು ನಾವಿಲ್ಲಿ ನೋಡ್ಬೋದು. ಹಾಗೆ ಒಂದು ವ್ಯಂಜನಕ್ಕೆ, ಒಂದು ವ್ಯಂಜನ ಇದೆ, ಆ ವ್ಯಂಜನಕ್ಕೆ ಇನ್ನೊಂದು ಸ್ವರ ಸೇರಿ ಆಗುವ ಅಕ್ಷರಗಳನ್ನು ಏನಂತ ಕರಿತೀವಿ? ಗುಣಿತಾಕ್ಷರಗಳಂತೇಳಿ ಕರೆದ್ರೆ, ಅದೇ ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ವ್ಯಂಜನಗಳಿಗೆ ಒಂದು ಸ್ವರ ಸೇರಿ ಆಗುವ ಅಕ್ಷರಗಳನ್ನು ಸಂಯುಕ್ತಾಕ್ಷರಗಳು ಅಂತೇಳಿ ಅಥವಾ ಒತ್ತಕ್ಷರಗಳು ಅಂಥೇಳಿ ನಾವಿಲ್ಲಿ ಕಲಿತೀವಿ ವಿದ್ಯಾರ್ಥಿಗಳೇ. ಇಷ್ಟು ಏನು ಅಂತಂದರೆ ಇದು ನಮ್ಮ ಕನ್ನಡ ವ್ಯಾಕರಣದಲ್ಲಿರ್ತಕ್ಕಂತಹ ವರ್ಣಮಾಲೆಗಳಿಗೆ ಸಂಬಂಧಿಸಿದಂಥ ಚರ್ಚಿಸಿದ ವಿಷಯ. ಈ ಎಲ್ಲ ವಿಷಯದನ್ನು ನಾವು ಸರಿಯಾಗಿ ಅಧ್ಯಯನ ಮಾಡಿದರೆ ಹಲವಾರು ಪ್ರಶ್ನೆಗಳನ್ನು, ಸರಳವಾದ ಪ್ರಶ್ನೆಗಳನ್ನು ಇಲ್ಲಿ ಕೇಳ್ತಾರೆ. ಇವುಗಳನ್ನು ನಾವು ಚೆನ್ನಾಗಿ ಒಂದು ಸಾರಿ ಅರ್ಥ ಮಾಡ್ಕೊಂಡ್ವಿ ಅಂತಂದರೆ ಈಸಿಯಾಗಿ ಈ ಪಾರ್ಟಲ್ಲಿ ನಾವು ಏನು ಮಾಡ್ಬೋದು, ಹೆಚ್ಚಿನ ಅಂಕಗಳನ್ನು ಗಳಿಸ್ಬೋದು ಅಂಥೇಳಿ.
ಇದೇ ರೀತಿಯಾದಂತಹ ಹೆಚ್ಚಿನ ವಿಡಿಯೋಗಳಿಗಾಗಿ INSPIRE NAVODAYA DHARWAD YouTube ಚಾನಲನ್ನು Subscribe ಮಾಡಿ, ಶೇರ್ ಮಾಡಿ. Thank you.